ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಈ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವೈಕುಂಠ ಏಕಾದಶಿಯ ಒಂದು ವಿಶೇಷ ಸಂಚಿಕೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸಮಸ್ತ ವೀಕ್ಷಕ ಬಂಧುಗಳಿಗೆ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಶ್ರೀಮನ್ನಾರಾಯಣರ ಮತ್ತು ಮಾತೆ ಮಹಾಲಕ್ಷ್ಮಿಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕಪ್ಪ ಅಂದ್ರೆ ಇನ್ನೂ ಕೂಡ ಎರಡು ಮೂರು ದಿವಸ ನಿಮಗೆ ಅವಕಾಶ ಇದೆ. ನಾವು ಇದೇ ಸಂಕ್ರಾಂತಿ ಹಬ್ಬದ ಒಳಗೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ವಿನ್ನರ್ ನ ಘೋಷಣೆ ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತೆರಡು ಜನ ವೀಕ್ಷಕರಿಗೆ ಬಹುಮಾನ ಸಿಗುತ್ತೆ. ಅದರಲ್ಲಿ ಎರಡು ವೀಕ್ಷಕರಿಗೆ ಮೊಬೈಲ್ ಫೋನ್ ಮತ್ತು ಇನ್ನುಳಿದ ಇಪ್ಪತ್ತು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ lakshmi ಆಕರ್ಷಣೆಯ ಬೇರು ಬಹುಮಾನವಾಗಿ ಸಿಗುತ್ತೆ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಅನ್ನು ಒತ್ತೋದಕ್ಕೆ ಮರಿಬೇಡಿ. ಜಾಯಿನ್ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಅಂತ ನಾನು ವಿಶೇಷವಾದಂತಹ ವಿಡಿಯೋ ಮತ್ತು live ಅನ್ನ ಅಪ್ಲೋಡ್ ಮಾಡಿರ್ತೀನಿ, ಅವುಗಳನ್ನ ನೀವು ಎಂಜಾಯ್ ಮಾಡಬಹುದು. ವೀಕ್ಷಕರೇ, ವೈಕುಂಠ ಏಕಾದಶಿ ವೈಕುಂಠ ಏಕಾದಶಿಗೆ ನೋಡಿ, ಇಲ್ಲಿ ನಾನು ಒಂದು ವಿಶೇಷವಾದಂತಹ ಮ್ಯಾಜಿಕಲ್ ನಂಬರ್ ಅನ್ನ ಕೈ ಮೇಲೆ ಬರ್ಕೊಳ್ಳೋದಕ್ಕೆ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರುವಂತದ್ದು ನಮಗೆ ಮನೆಯಲ್ಲಿ ಸಾಮಾನ್ಯವಾಗಿ ಯೂಸ್ ಮಾಡುವಂತಹ ಪರ್ಫ್ಯೂಮ್. ಈ ತರದ ಪರ್ಫ್ಯೂಮ್ ಆಗ್ಲಿ ಅಥವಾ ಬೆಸ್ಟ್ ಅಂತಂದ್ರೆ ನಿಮಗೆ ಅಂಗಡಿಯಲ್ಲಿ ಅತ್ತರ್ ಸೆಂಟ್ ಸಿಗತ್ತೆ, ಪರ್ಫ್ಯೂಮ್ ಸಿಗುತ್ತೆ. ರೋಲ್ ಆನ್ ಇದು ನೋಡಿ ಈ ತರ ಇರುತ್ತೆ. ರೋಲ್ ಆನ್ ಕೂಡ ಮಾಡ್ಕೋಬಹುದು ಇದನ್ನ. ಈ ತರದ ಅತ್ತರ್ ಸೆಂಟ್ ಘಮ್ ಅಂತ ಇರುತ್ತೆ, ತುಂಬಾ ಒರಿಜಿನಲ್ ಪರಿಮಳಯುಕ್ತವಾದಂತಹ ಇದು ಪರ್ಫ್ಯೂಮ್ ಇದು. ಇದರಲ್ಲಿ ಯಾವುದೇ ರಾಸಾಯನಿಕ ಮಿಕ್ಸ್ ಆಗಿರೋದಿಲ್ಲ. ಈಗ ದೊಡ್ಡ ಪರ್ಫ್ಯೂಮ್ ನಾವು ಅಂಗಡಿಯಲ್ಲಿ ಏನು ಬಾಡಿ ಸ್ಪ್ರೇ ಪರ್ಫ್ಯೂಮ್ ಅಂತ ತಗೋತೀವಿ, ಅದರಲ್ಲಿ ಕೆಮಿಕಲ್ ಮಿಕ್ಸ್ ಇರುತ್ತೆ. ಅಕಸ್ಮಾತ್ ನಿಮಗೆ ಇದು ಸಿಗ್ಲಿಲ್ಲ ಅಂತಂದ್ರೆ ಇದನ್ನ ತಗೋಬಹುದು. ಮನೆಯಲ್ಲಿ ನೀವೇನು ಪರ್ಫ್ಯೂಮ್ ಯೂಸ್ ಮಾಡ್ಕೋತೀರಾ ಅದನ್ನ ಯೂಸ್ ಮಾಡ್ಕೋಬಹುದು. ಈ ಎರಡನ್ನ ಯೂಸ್ ಮಾ ಇದು ಎರಡರಲ್ಲಿ ಒಂದನ್ನ ಯೂಸ್ ಮಾಡ್ಕೊಂಡು ನೀವು ಕೈ ಮೇಲೆ ಒಂದು ಮ್ಯಾಜಿಕ್ ನಂಬರ್ ಅನ್ನ ವೈಕುಂಠ ಏಕಾದಶಿ ದಿವಸ ಬರ್ಕೊಂಡು ನೋಡಿ.
ವೈಕುಂಠ ಏಕಾದಶಿಯಿಂದ ನೀವು ಮೊದಲ್ಗೊಂಡು ಸುಮಾರು ನಲವತ್ತೊಂದು ದಿವಸ ಕಂಟಿನ್ಯೂಸ್ ಆಗಿ ಬರ್ಕೊಂಡು ನೋಡಿ. ಇಲ್ಲ ಗುರುಗಳೇ, ನಾವು ವೈಕುಂಠ ಏಕಾದಶಿ ಆದ್ಮೇಲೆ ಈ ನಮ್ಮ ವಿಡಿಯೋವನ್ನು ನೋಡಿದ್ವಿ, ಪರವಾಗಿಲ್ಲ ಬರ್ಕೋಬೋದು ಅಂದ್ರೆ ಬರ್ಕೋಬೋದು. ನೀವು ಈ ವಿಡಿಯೋ ಯಾವಾಗ ನೋಡ್ತೀರಾ ಅವಾಗಿಂದ ಸಡನ್ ಇಮಿಡಿಯೇಟ್ಲಿ ಬರ್ಕೋಬೋದು. ನಲವತ್ತೊಂದು ದಿವಸ ನೀವು ಇದನ್ನ ಬರ್ಕೊಂಡು ನೋಡಿ. ಇದರಿಂದ ಏನಾಗುತ್ತೆ ಅಂತಂದ್ರೆ ಹಣಕಾಸಿನ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗ್ತಾ ಬರುತ್ತೆ. ಶುಕ್ರನ ಆಶೀರ್ವಾದ ಆಗುತ್ತೆ. ನಿಮಗೆ ಅದ್ಧೂರಿ ವಿಲಾಸಿ ಲ್ಯಾವಿಶ್ ಲೈಫ್ ಸಿಗುತ್ತೆ. ನೀವು ಬಯಸಿದ ಗಾಡಿ, ಬಯಸಿದ ಸೈಟು, ಬಯಸಿದ ಮನೆ, ನೀವು ಬಯಸಿದ ನೌಕರಿ, ಬಯಸಿದ ಬಟ್ಟೆ, ಬಯಸಿದ ಊಟ, ನಿಮಗೆ ಶುಕ್ರನ ಆಶೀರ್ವಾದದಿಂದ ಲೈಫ್ ಸ್ಟೈಲ್ ಚೇಂಜ್ ಆಗತ್ತೆ ನಿಮ್ದು. ಎಷ್ಟು ದಿವಸ ಅಂತ ನಾವು ಕಷ್ಟಕರ ಜೀವನದಲ್ಲಿ ಹಾದಿಯಲ್ಲಿ ಹಡ್ ನಡ್ಕೊಂಡು ಹೋಗೋದು ಹೇಳಿ ನೋಡೋಣ, ಬೇಡ. ನಮಗೆ ಶುಕ್ರನ ಆಶೀರ್ವಾದ ಬೇಕು. ಶುಕ್ರನ ಒಂದು ಅದ್ಭುತವಾದಂತಹ ಒಂದು ಆಶೀರ್ವಾದದ ಬಲದಿಂದ, ಮಾತೆ mahalakshmi ಯ ಆಶೀರ್ವಾದದ ಬಲದಿಂದ ಈ ಒಂದು ರೆಮಿಡಿಯನ್ನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ, ಪುರುಷರಾಗಿದ್ರೆ ಪುರುಷರಾಗಿದ್ರೆ ಬಲಗೈಯ ಶುಕ್ರ ಪರ್ವತ, ಸ್ತ್ರೀಯರು ಎಡಗೈಯ ಶುಕ್ರ ಪರ್ವತ. ಇದನ್ನ ದಿನದ ಯಾವ ಸಮಯದಲ್ಲಾದ್ರೂ ಬರ್ಕೋಬಹುದು. ಪ್ರೆಫರಬಲಿ ಬೆಳಗ್ಗೆ ನೀವು ಸ್ನಾನ ಮಾಡಿ ದೇವ್ರ ಮುಂದೆ ದೀಪ ಬೆಳಗಿ ನಮಸ್ಕಾರ ಮಾಡಿ ಬರ್ಕೊಂಡು ನಿಮ್ಮ ಕೆಲಸದಲ್ಲಿ ಇನ್ವಾಲ್ವ್ ಆದ್ರೆ ಬಹಳ ಬೆಟ್ರು. ಅಥವಾ ನಾವು ಮರ್ತೇ ಬಿಟ್ಟಿವಿ ಬೆಳಗ್ಗೆ ಬರ್ಕೊಳ್ಳೋದಕ್ಕೆ, ಸಾಯಂಕಾಲ ಬರ್ಕೋತೀವ, ಬರ್ಕೊಳ್ಳಿ, ಹಂಗಾದ್ರೂ ಸರಿ. ತೋರಿಸ್ತೀನಿ ವಿಧಾನ ಏನು ಅಂದ್ರೆ, ಇದಕ್ಕೆ ನಿಮಗೆ ಮನೆಯಲ್ಲಿ ಯೂಸ್ ಮಾಡುವಂತ ಯಾವ್ದಾದ್ರು ಪರ್ಫ್ಯೂಮ್ ಬೇಕು. ವಿಶೇಷವಾಗಿ ಪರ್ಫ್ಯೂಮ್ ಬೇಕು ಅಂತಂದ್ರೆ ನೋಡಿ, ಆ ಬಾಟಲ್ ಗ್ರೀನ್ ಕಲರ್ ಇರಬೇಕು. ಅದರ ಒಳಗಡೆ ಇರುವಂತಹ ಪರ್ಫ್ಯೂಮ್ನ ಬಣ್ಣ ಯಾವುದಾದ್ರೂ ಇರ್ಲಿ, ತೊಂದರೆ ಇಲ್ಲ. ಆದರೆ ಆ ಗಾಜಿನ ಬಾಟಲಿಯ ಬಣ್ಣ ಮಾತ್ರ ಈ ಹಸಿರು ಕಲರ್ ಇರಬೇಕು. ಹಸಿರು ಶುಕ್ರನನ್ನ, ಮಾತೆ mahalakshmi ಯನ್ನ ಪ್ರತಿನಿಧಿಸುತ್ತೆ ಗ್ರೀನ್ ಕಲರ್. ಹಾಗಾಗಿ ಈ ಹಸಿರು ಬಣ್ಣದ ಗಾಜಿನ ಬಾಟ್ಲಿ ಇರಬೇಕು. ಆಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ, ಇದರ ಪ್ರೊಸೆಸ್ ಏನಪ್ಪಾ ಅಂತಂದ್ರೆ, ನಾನು ಇದನ್ನ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ಯಾಕೆ ಅಂತಂದ್ರೆ ಬೆಸ್ಟ್ ಅಂತಂದ್ರೆ ಫಸ್ಟ್ ಪ್ರೆಫರೆನ್ಸ್ ಅತ್ತರ್ ಸೆಂಟ್, ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಇಲ್ಲ ಅಂದ ಪಕ್ಷದಲ್ಲಿ ಇದರಲ್ಲಿ ತೋರಿಸ್ತಾ ಇದ್ದೆ. ಈಗ ಹೆಂಗೋ ಇದು ಇದೆ, ಇದರಲ್ಲೇ ತೋರಿಸ್ತೀನಿ ನೋಡಿ. ಮೊದಲಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಅತ್ತರ್ ಸೆಂಟ್ ಅನ್ನ ಶುಕ್ರ ಪರ್ವತಕ್ಕೆ ಚೆನ್ನಾಗಿ ರಬ್ ಮಾಡ್ಬೇಕು. ಈ ತರ ನೋಡಿ ಮಾಡ್ತಾ ಇದ್ದೀನಿ ನೋಡಿ, ಈ ತರ ರಬ್ ಮಾಡ್ಬೇಕು. ರಬ್ ಮಾಡಿ ಅದನ್ನ ಗಾಳಿಗೆ ಆರೋದಕ್ಕೆ ಬಿಡಬಾರ್ದು. ಇಮ್ಮಿಡಿಯೇಟ್ಲಿ ನೀವು ಕೈಯಿಂದ ಅದನ್ನ ರಬ್ ಮಾಡ್ಬಿಡ್ಬೇಕು. ಯಾಕೆಂದ್ರೆ ನೋಡಿ ಈ ತರ ರಬ್ ಮಾಡಿದೆ ಈಗ. ಅಥವಾ ನೀವು ಪರ್ಫ್ಯೂಮ್ ಅನ್ನ ಸ್ಪ್ರೇ ಮಾಡ್ಕೋತೀರಿ ಅಂದ್ರೆ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಇಮ್ಮಿಡಿಯೇಟ್ಲಿ ರಬ್ ಮಾಡ್ಬೇಕು, ಗಾಳಿಗೆ ಆರೋದಕ್ಕೆ ಬಿಡಬಾರ್ದು. ನೆಕ್ಸ್ಟ್ ಸ್ಟೆಪ್ ಏನು? ನೆಕ್ಸ್ಟ್ ಸ್ಟೆಪ್ಪು ಹಸಿರು ಬಣ್ಣದ ಒಂದು ಸ್ಕೆಚ್ ಪೆನ್ ತಗೋಬೇಕು. ಹಸಿರು ಬಣ್ಣದ ಸ್ಕೆಚ್ ಪೆನ್ ತಗೊಂಡು ಅದರ ಮೇಲೆ, ಕೈ ಮೇಲೆ, ಶುಕ್ರ ಪರ್ವತದ ಮೇಲೆ ಪರ್ಫ್ಯೂಮ್ ಏನ್ ರಬ್ ಮಾಡಿರ್ತೀರಲ್ಲ, ಇಲ್ಲಿ ಎರಡು ಮ್ಯಾಜಿಕ್ ನಂಬರ್ನ ಹೇಳ್ತೀನಿ, ಅದನ್ನ ಬರ್ಕೋಬೇಕು ನೋಡಿ.
ಹಸಿರು ಬಣ್ಣದ ಸ್ಕೆಚ್ ಪೆನ್ನೇ ಆಗ್ಬೇಕು. ನೋಡಿ ಇಲ್ಲಿ ಆರು, ಶುಕ್ರನ ನಂಬರ್, ಮಾತೆ mahalakshmi ಯ ನಂಬರ್ ಸಿಕ್ಸ್. ಹಾಗೆ ಟ್ರಯಾಂಗಲ್ ಬರ್ಕೋಬೇಕು, ತ್ರಿಕೋನ. ಮೋಸ್ಟ್ಲಿ ನಂಬರ್ ನಿಮಗೆ ಉಲ್ಟಾ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ, ಇದು ಟೆಕ್ನಿಕಲ್ ಎರರ್ ಇಂದ, ಬಟ್ ಇದು ಆರು, ಸಿಕ್ಸ್, ಆರು, ಕೆಳಗಡೆ ತ್ರಿಕೋನ ಟ್ರಯಾಂಗಲ್, ಇವೆರಡೂನು ಬರ್ಕೋಬಹುದು. ಈ ಟ್ರಯಾಂಗಲ್ ಅನ್ನ ಮೇಲೆ ಬರ್ಕೊಂಡು ಆರು ನಂಬರ್ನ ಕೆಳಗಡೆನೂ ಬರ್ಕೋಬಹುದು, ಏನು ತೊಂದರೆ ಇಲ್ಲ. ಇದು ಬರೆದು ಬಿಟ್ಬಿಡಿ, ಮರ್ತ್ ಬಿಡಿ. ಆ ದಿವಸ ಪೂರ್ತಿ ನೀವು ಆ, ಕೈ ತೊಳ್ಕೊಳ್ತೀರಾ, ಕೆಲಸದಲ್ಲಿ ತೊಡಕೋತೀರಾ, ಏನು ಸಮಸ್ಯೆ ಇಲ್ಲ. ಪದೇ ಪದೇ ಅದನ್ನ ರಿಪೀಟ್ ರಿಪೀಟ್ ಬರೆಯೋ ಅವಶ್ಯಕತೆ ಇಲ್ಲ. ದಿವ್ಸಕ್ಕೆ ಒಂದೇ ಸಲ ಬರ್ಕೊಳ್ಳಿ, ಮಾಡಿ ನೋಡಿ. ಯಾಕೆಂದ್ರೆ ನೋಡಿ, ನಾನೀಗ ಇದ್ರಲ್ಲಿ ಬರ್ಕೊಂಡಿದ್ದೀನಿ, ನನಗೆ ಅತ್ತರ್ನ ಪರ್ಫ್ಯೂಮ್ ಘಮ್ ಅಂತ ಬರ್ತಾ ಇದೆ, ಒಳ್ಳೆಯ ಸುವಾಸನೆ ಪರಿಮಳ ಸೂಸ್ತಾ ಇದೆ. ಇದರ ಅರ್ಥ ಏನು, ಸಿಂಬಾಲಿಕ್, ಇದರ ಒಂದು ಲಾಜಿಕ್ ಏನು ಅಂದ್ರೆ, ಯಾವಾಗಲೂ ಪ್ಯೂರ್ ಆದಂತಹ ಪರ್ಫ್ಯೂಮ್ ಅದನ್ನ ಈ ಒಂದು ಶುಕ್ರ ಪರ್ವತದ ಮೇಲೆ ಲೇಪನ ಮಾಡಿದರೆ ಹಣಕಾಸು ಆಕರ್ಷಣೆ, ಮನಿ ಅಟ್ರಾಕ್ಷನ್ ಆಗುತ್ತೆ, ಹೊಸ ಹಣ ಹರಿದು ಬರತ್ತೆ, ಕೊಟ್ಟ ಹಣ ವಾಪಸ್ ಬರುತ್ತೆ, ಮನಿ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗತ್ತೆ. ಅದ್ಭುತ. ನಾಳೆ ಒಂದು ಪರಮ ದಿವ್ಯ ದಿನ. ನಾಳೆ ವೈಕುಂಠ ಒಂದು ಸ್ವರ್ಗದ ಬಾಗಿಲು, ವೈಕುಂಠದ ಬಾಗಿಲು ತೆರೆಯುವಂತಹ ದಿನ, ಶ್ರೀಮನ್ ನಾರಾಯಣ ಮಾತೆ mahalakshmi ಯರ ಆಶೀರ್ವಾದ ಪಡೆಯುವಂತಹ ದಿನ ವೈಕುಂಠ ಏಕಾದಶಿ. ಬರ್ಕೊಂಡು ನೋಡಿ, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನಿಮಗೆ ಗುಡ್ ನ್ಯೂಸ್ ಬರಲಿಲ್ಲ ಅಂದ್ರೆ ಹೇಳಿ, ಕೆಳಗಡೆ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಗುರುಗಳೇ ಇದನ್ನು ಬರ್ಕೊಂಡ್ವಿ, ನೀವೇನು ವಿಶ್ ಮಾಡ್ಕೊಳ್ಳಿ. ಕೊಟ್ಟ ಹಣ ವಾಪಸ್ ಬರ್ಬೇಕಾ? ನಿಮಗೆ ತಕ್ಷಣಕ್ಕೆ ಹಣದ ಅವಶ್ಯಕತೆ ಇದೆಯಾ? ಅಥವಾ ನಿಮಗೆ ಮನಿ ಬ್ಲಾಕೇಜಸ್ ಆಗಿದೆಯಾ? ಸಾಲ ಇದೆಯಾ? ಸಾಲ ತೀರ್ಬೇಕಾ? ವಿಶ್ ಮಾಡ್ಕೊಂಡು ಬರ್ಕೊಳ್ಳಿ. ಮಾತೆ mahalakshmi ಶ್ರೀಮನ್ ನಾರಾಯಣರಿಗೆ ವಿಶ್ ಮಾಡ್ಕೊಂಡು ಬರ್ಕೊಳ್ಳಿ. ಇದನ್ನ ಕಂಟಿನ್ಯೂಸ್ ಆಗಿ ನಲವತ್ತೊಂದು ದಿವಸ ಬಿಡಬಾರ್ದು, ಮಾಡಬೇಕು. ನಾಳೆ ವೈಕುಂಠ ಏಕಾದಶಿ ಒಳ್ಳೆಯ ದಿವಸ ಇದೆ, ಮಾಡಿ. ಅಥವಾ ನೆಕ್ಸ್ಟ್ ಡೇ ನೀವು ವಿಡಿಯೋ ನೋಡಿದ್ರೆ ನೆಕ್ಸ್ಟ್ ಡೇ ಇಂದ ಮಾಡಿ, ಅದು ನಿಮಗೆ ಬಿಟ್ಟಂತಹ ಒಂದು ಅನುಕೂಲದ ವಿಚಾರ. ಮಾಡ್ಕೊಳ್ಳಿ. ಈ ಒಂದು ರೆಮಿಡಿ ಬೊಂಬಾಟಾಗಿ ವರ್ಕೌಟ್ ಆಗುತ್ತೆ. ಕ್ಲಿಯರ್ ಆಗಿ ಹೇಳಿದ್ದೀನಿ. ಏನಾದರೂ ಕನ್ಫ್ಯೂಷನ್ ಇದ್ರೆ ವಿಡಿಯೋನ ಒಂದ್ಸಲ ರಿವೈಂಡ್ ಮಾಡಿ ನೋಡ್ಕೋಬಹುದು ನೀವು. ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ವೀಕ್ಷಕರೇ, ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಆರೋಗ್ಯದ ಚಾನಲ್ ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ, ನೋಡೇ ಇಲ್ಲ ಸ್ಮಿತಾಸ್ ಕಿಚನ್ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಆ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ಚಾನಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ, ಅಜಿನೋಮೋಟೋ ಬಳಸೋದಿಲ್ಲ, ಸಾಂಪ್ರದಾಯಿಕ ರುಚಿ ಶುಚಿಯಾದ ಅಡಿಗೆಗಳನ್ನ ಮಾಡ್ತಾರೆ. ನೀವು ಒಂದ್ಸಲ ನೋಡ್ಬೇಕು, ನೀವು ಮನೆಯಲ್ಲಿ ಟ್ರೈ ಮಾಡಿ ಅಡಿಗೆ ಮಾಡಿ ಊಟ ಮಾಡಿ, ನಿಮಗಿಷ್ಟ ಆದ್ರೆ ಆ ಚಾನಲ್ ಅನ್ನ ಶೇರ್ ಮಾಡಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿ. ಈಗ ಸಂಕ್ರಾಂತಿಗೆ ಕೂಡ ಉತ್ತರ ಕರ್ನಾಟಕದ ವಿಶೇಷ ಸಜ್ಜಿ ರೊಟ್ಟೆ ಮತ್ತು ಬದನೆಕಾಯಿ ಪಲ್ಯ ವಿಡಿಯೋ ನಾಳೆ ಸಂಜೆ ಅಪ್ಲೋಡ್ ಆಗುತ್ತೆ. ಮತ್ತೆ ಸಂಕ್ರಾಂತಿಯ ದಿನ ಶೇಂಗಾ ಹೋಳಿಗೆ ಅದ್ಭುತವಾದಂಥ ರೆಸಿಪಿ ಅಪ್ಲೋಡ್ ಆಗುತ್ತೆ. ಆ ಚಾನಲ್ನಲ್ಲಿ ಹೊಸ ಹೊಸ ವಿಡಿಯೋಗಳು ಬರ್ಲಿಕ್ಕಿದೆ. ಕಾತುರತೆಯಿಂದ ಕಾದಿರಿ, ವೀಕ್ಷಣೆ ಮಾಡಿ, ಆ ಚಾನಲ್ ಅನ್ನು ಸ ಒಂದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಇವತ್ತಿನ ವಿಷಯ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ.
ಖರ್ಚೇ ಇಲ್ಲದ ರೆಮಿಡಿ ಹೇಳಿದ್ದೀನಿ ನಾನು. ದಾರಿದೀಪ ಕಾರ್ಯಕ್ರಮದ ಉದ್ದೇಶ ಅದೇ ವೀಕ್ಷಕರೇ. ಒಂದು ರೂಪಾಯಿ ಖರ್ಚು ಮಾಡಬೇಡಿ. ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ನೀವು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ, ಪ್ರೂವ್ ಮಾಡಿ ತೋರಿಸ್ತೀನಿ. ಎಷ್ಟೋ ಜನ, ಲಕ್ಷಾಂತರ ಜನರ ಜೀವನದಲ್ಲಿ ನಮ್ಮ ಕಾರ್ಯಕ್ರಮ ದಾರಿದೀಪ ಬೆಳಕಾಗಿದೆ. ಕಷ್ಟ ಬಂದಿದೆ ಅಂತ ಹೆದರಿ ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ತಲೆ ಎತ್ತಿ ನೋಡೋಣ, ಕಷ್ಟವನ್ನ ಎದೆಗೊಟ್ಟು ಹೊಡೆದುರುಳಿಸೋಣ. ಏಳಿ ಎದ್ದೇಳಿ ಕಷ್ಟ, ನಾವು ಕಷ್ಟವನ್ನ ಹೊಡೆದುರುಳಿಸಿ ಜೀವನದಲ್ಲಿ ಗೆದ್ದೇ ಗೆಲ್ತೀವಿ, ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.